ARADYAM channel ವೀಕ್ಷಕರೆಲ್ಲರಿಗೂ ವಿಭಾಷತಿ ಮಾಡಿದ ನಮಸ್ಕಾರಗಳು. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂದ್ರೆ ನವರಾತ್ರಿ ಬಗ್ಗೆ ನಾನು ಮಾತಾಡೋಕ್ಕೋಸ್ಕರ ಬಂದಿದ್ದೀನಿ. ನವರಾತ್ರಿ ದಿವಸ ಅಂದ್ರೆ ಈ ಹತ್ತು ದಿನಗಳ ಕಾಲ ನೀವು ಏನೆಲ್ಲ ಮಾಡ್ಬೇಕು, ಯಾವ ದೇವರಿಗೆ ನೈವೇದ್ಯ ಮಾಡ್ಬೇಕು, ಯಾವ ದೇವ್ರನ್ನ ಪೂಜೆ ಮಾಡ್ಬೇಕು, ಯಾವ ಮಂತ್ರನ ಪಠನೆ ಮಾಡ್ಬೇಕು, ಯಾವ ಕಲರ್ ಬಟ್ಟೆ ಹಾಕೋಬೇಕು ಅನ್ನೋ ಎಲ್ಲಾ ಮಾಹಿತಿನೂ ಕೂಡ ನಿಮ್ಗೆ ನಾನು ಕೊಡ್ತಾ ಹೋಗ್ತೀನಿ. ಇವತ್ತಿನ ದಿವಸ ಮೊದಲನೇ ದೇವಿ ಆದಂತ ಮೊದಲನೇ ಏನು ನವರಾತ್ರಿ ಮೊದಲನೇ ದಿನ ಆದಂತ ದಿನ ನಾವ್ ಏನೆಲ್ಲ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇವತ್ತಿನ ದಿವಸ ನಾವು ಶೈಲಪುತ್ರಿನ ಪೂಜೆ ಮಾಡ್ತಾ ಇದೀವಿ. ಪರ್ವತರಾಜ ಹಿಮವಂತನ ಮಗಳಾದಂತ ಪಾರ್ವತಿ ದೇವಿಯನ್ನ ನಾವು ಶೈಲಪುತ್ರಿ ಅಂತ ಕರಿತೀವಿ. ಹಾಗಾಗಿ ಇವತ್ತಿನ ದಿವಸ ನಾವು ಶೈಲಪುತ್ರಿನ ಪೂಜೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಸಿಗುತ್ತೆ ಅಂತಂದ್ರೆ, ಇವತ್ತಿನ ಬಣ್ಣ ಬಂದು ಬಿಳಿಯ ಬಣ್ಣ. ಬಿಳಿಯ ಬಣ್ಣನ ಏನ್ ಸೂಚಿಸುತ್ತೆ ಹೇಳಿ? ಶಾಂತಿ, ಧೈರ್ಯ, ನೆಮ್ಮದಿ, ತಾಳ್ಮೆ ಎಲ್ಲಾನು ಸೂಚಿಸುತ್ತೆ ಅಲ್ವಾ? ಹಾಗಾಗಿ ಇವತ್ತಿನ ದಿವಸ ನಾವು ಶೈಲಪುತ್ರಿನ ಪೂಜೆ ಮಾಡೋದ್ರಿಂದ ನಮ್ಗೆ ಶಾಂತಿ, ತಾಳ್ಮೆ, ನೆಮ್ಮದಿ ಮತ್ತೆ ನಾವು ಮಾಡೋ ಎಲ್ಲಾ ಕೆಲಸದಲ್ಲೂ ಒಂದು ಧೈರ್ಯ ಸಿಕ್ಕತ್ತೆ. ಇದ್ರಿಂದ ನಾವ್ ಏನೇ ಕೆಲಸ ಮಾಡಿದ್ರು ಕೂಡ ನಮ್ಗೊಂದು ಏನು ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಹಾಗಾಗಿ ಈ ದೇವಿನ ನಾವು ಪೂಜೆ ಮಾಡ್ತೀವಿ. ಇವತ್ತಿನ ದಿವಸ ನಾವು ಬಿಳಿಯ ಬಣ್ಣನ ಧರಿಸ್ಬೇಕಾಗತ್ತೆ. ಏನ್ ನೈವೇದ್ಯ ಧರ ಮಾಡ್ಬೇಕು ಅಂತಂದ್ರೆ, ಇವತ್ತಿನ ದಿವಸ ಏನು ಹಾಲಿನಿಂದ ಮಾಡಿರುವಂತ ಪಾಯಸನ, ಅದ್ರಲ್ಲೂ ಅಕ್ಕಿ ಪಾಯಸ ಮಾಡಿ ದೇವಿಗೆ ನೈವೇದ್ಯ ಮಾಡಿದ್ರೆ, ಅದ್ರಲ್ಲೂ ಗೋವಿನ ಒಂದು ತುಪ್ಪನ ಹಾಕಿ ನೈವೇದ್ಯ ಮಾಡೋದ್ರಿಂದ ದೇವಿಗೆ ಇದು ಅತ್ಯಂತ ಪ್ರಿಯವಾದ ಒಂದು ಆ ನೈವೇದ್ಯ ಆಗಿರುತ್ತೆ. ನಿಮ್ಗೆ ಸಾಧ್ಯ ಆಗಿಲ್ಲ ಅಂತಂದ್ರೆ ಕೊನೆ ಪಕ್ಷ ಒಂದ್ ಗ್ಲಾಸ್ ಹಾಲ್ನಾದ್ರೂ ನೀವು ಇಡ್ಬೋದು, ಅಥವಾ ಹಸುವಿನ ತುಪ್ಪನಾದ್ರೂ ನೈವೇದ್ಯಕ್ಕಿಟ್ಟು ನೀವು ದೇವಿನ ಪೂಜೆ ಮಾಡ್ಬೋದು. ಇವತ್ತಿನ ದಿವಸ ದೇವಿಗೆ ನೀವು ಏನೆಲ್ಲ ಬಣ್ಣದ ಹೂವನ್ನ ಅರ್ಪಿಸ್ಬೇಕು ಅಂತಂದ್ರೆ ಮಲ್ಲಿಗೆ ಹೂವನ್ನ ಅರ್ಪಿಸ್ಬೇಕಾಗತ್ತೆ. ಆದ್ರೆ ಇದೇ ಮೊದಲನೇ ದಿವಸ ಆಗಿರೋದ್ರಿಂದ ಕೆಲವೊಂದು ನೀವು ಮೊದಲನೇ ದಿವಸ ಮಾಡುವಂತ ಕೆಲವೊಂದು ರಿಚುವಲ್ಸ್ ಇದೆ. ಏನೆಲ್ಲ ಅಂದ್ರೆ, ಇವತ್ತಿನ ದಿವಸ ನೀವು ಏನು ಕಳಸನ ಸ್ಥಾಪನೆ ಮಾಡ್ಬೇಕಾಗತ್ತೆ. ಕಳಸದ ಕೆಳಗಡೆ ನೋಡಿ ಒಂದು ಬೆಳ್ಳಿ ತಟ್ಟೆ ಆಗಿರ್ಬೋದು ಅಥವಾ ಹಿತ್ತಾಳೆ ತಟ್ಟೆ ಆಗಿರ್ಬೋದು, ಯಾವ್ದು ಇಲ್ಲ ಅಂದ್ರೆ ಮಣ್ಣಿನ ತಟ್ಟೆ ಆದ್ರೂ ಪರವಾಗಿಲ್ಲ. ಅದ್ರೊಳಗಡೆ ಗೋಧಿನ ಹಾಕಿ ಅದ್ರ ಮೇಲೆ ಕಳಸನ ಇಡ್ಬೇಕು. ನಿಮ್ಗೆ ಗೋಧಿ ಹಾಕಕ್ಕಾಗಿಲ್ಲ ಅಂದ್ರೆ ಅಕ್ಕಿ ಕೂಡ ಇಟ್ಟು ಕಳಸನ ಪ್ರತಿಷ್ಠಾಪನೆ ಮಾಡ್ಬೋದು. ಆ ಕಳಸದಲ್ಲಿ ನೀವು ಏನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಾಗೆ ಆ ಕೆಲವೊಂದು ಪಚ್ಚ ಕರ್ಪೂರ, ಹಾಗೆ ಇಂತ ಇಂಥ ವಸ್ತುಗಳನ್ನೆಲ್ಲ ಹಾಕಿ ಒಂದು ಕಾಯಿನ್ ಕೂಡ, ಅದು ಒಂದು ಬೆಳ್ಳಿ ಕಾಯಿನ್ ಆಗಿದ್ರೆ ತುಂಬಾ ಒಳ್ಳೇದು. ಬೆಳ್ಳಿ ಕಾಯಿನ್ ಇಲ್ಲ ಅಂತಂದ್ರೆ ಈಗ ಐದು ರೂಪಾಯಿ ಹಿತ್ತಾಳೆ ಕಾಯಿನ್ ಬರುತ್ತಲ್ಲ, ಆ ಕಾಯಿನ್ ಕೂಡ ಹಾಕೋಬಹುದು. ಅದನ್ನೆಲ್ಲ ಹಾಕಿ ಏನು ವಿಳೆದೆಲೆ, ಐದು ವಿಳೆದೆಲೆನ ಇಟ್ಟು ಒಂದು ಕಳಸನ ಇಟ್ಟು ನೀವು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಕೆಲವರು ಕ ವಿಳೆದೆಲೆ ಇಡಕ್ಕಾಗಿಲ್ಲ ಅಂತಂದ್ರೆ ಏನು ಮಾವಿನ ಎಲೆ ಕೂಡ ಇಟ್ಟು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಇವತ್ತಿನ ದಿವಸ ನೀವು ಕಳಸ ಇಟ್ಟು ಏನ್ ಅಲಂಕಾರ ಮಾಡಿರ್ತೀರಾ, ಒಂಬತ್ತು ದಿನಗಳ ಕಾಲ ಆ ಕಳಸನ ನೀವು ಕದಲಿಸಬಾರ್ದು. ದಶಮಿ ದಿವಸ ಪೂಜೆ ಎಲ್ಲ ಮುಗಿಸಿ ನೀವು ಅದನ್ನ ಮುಗಿದ ನಂತರ ನೀವು ಕಳಸನ ಬದಲಾಯಿಸ್ಕೋಬೇಕಾಗತ್ತೆ. ಸೊ ಇದಿಷ್ಟು ನೀವು ಇವತ್ತು ಮೊದಲನೇ ದಿವಸ ಮಾಡ್ಬೇಕಾಗಿರುವಂತ ರಿಚುವಲ್ಸ್. ಇದರಿಂದ ನಿಮ್ಗೆ ಇಂಥ ಒಂದು ಎಲ್ಲಾ ಶಕ್ತಿ, ಧೈರ್ಯ ಎಲ್ಲಾನು ಸಿಗುತ್ತೆ. ಇವತ್ತಿನ ದಿವಸ ನೀವು ಪಠಿಸ್ಬೇಕಾಗಿರೋ ಮಂತ್ರ ಏನು ಅಂದ್ರೆ, ಇವತ್ತಿನ ದಿವಸ ನೀವು ಪಠಿಸ್ಬೇಕಾಗಿರೋ ಮಂತ್ರ ಓಂ ಶೈಲಪುತ್ರಿಯೇ ನಮಃ. ಯಾ ದೇವಿ ಸರ್ವಭೂತೇಶು ಮಾ ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರನ ನೀವು ಇವತ್ತಿನ ದಿವಸ ಪಠಿಸ್ಬೇಕಾಗತ್ತೆ. ಇವತ್ತಿನ ದಿವಸ ನಾನು ಹೇಳ್ಕೊಟ್ಟಿರುವಂತ ದೇವರಿಗೆ ನೈವೇದ್ಯನ ಅರ್ಪಿಸಿ ಬಿಳಿಯ ವಸ್ತ್ರನ ಧರಿಸ್ಕೊಂಡು ದೇವಿಯ ಕೃಪೆಗೆ ನೀವು ಇವತ್ತಿನ ದಿವಸ ನೀವು ಪಾತ್ರರಾಗ್ಬೋದು. ಇದರಿಂದ ದೇವಿ ನಿಮ್ಗೆ ಶಕ್ತಿ, ಧೈರ್ಯ, ನೆಮ್ಮದಿ, ಶಾಂತಿ ನಿಮ್ಮ ಜೀವನದಲ್ಲಿ ಕೊಡಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮನ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಾಳಿನ ಮತ್ತೊಂದು ಅದೇ ಎರಡನೇ ದಿವಸದ ಒಂದು ರಿಚುವಲ್ಸ್ ಬಗ್ಗೆ ಹೇಳ್ಕೊಡೋಕ್ಕೋಸ್ಕರ ನಾನು ಮತ್ತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದ.